ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಎರಡನೇ ದಿನದ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ದಿಲೀಪ ಮಹಾರಾಜರ ಕತೆ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ದ್ವಿತೀಯೋಧ್ಯಾಯ. ಎರಡನೇ ದಿನದ ಪಾರಾಯಣ. ದಿಲೀಪ ಮಹಾರಾಜನು ಅನೇಕ ಯಜ್ಞ ಯಾಗಾದಿಗಳನ್ನ ಮಾಡಿದ ಪುಣ್ಯಾತ್ಮ. ಆತ ತನ್ನ ರಾಜ್ಯದ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡ್ಕೊಳ್ತಿದ್ದ. ಅವರಿಗೆ ಯಾವ ಚ್ಯುತಿಯೂ ಬರದಂತೆ ಕಾಪಾಡ್ತಾ ಇದ್ದ. ಒಂದಿನ ರಾಜನಿಗೆ ಬೇಟೆಗೆ ಹೋಗುವ ಅಭಿಲಾಷೆ ಉಂಟಾಯಿತು. ಮನಸ್ಸಿಗೆ ಕೋರಿಕೆ ಬಂದ ಮೇಲೆ ನೆರವೇರಿಸಿಕೊಳ್ಳೋದು ಯಾರಿಗಾದರೂ ಸಹಜವೇ ತಾನೆ. ಈ ಮಾತಿಗೆ ದಿಲೀಪ ರಾಜ ಹೊರತಲ್ಲ. ಬೇಟೆಗೆ ಹೋಗಲು ನಿಶ್ಚಯಿಸಿದ. ರಾಜನು ಬೇಟೆಗೆ ಬೇಕಾದ ಸಕಲ ವಸ್ತುಗಳನ್ನು ಸಿದ್ಧ ಮಾಡಿಕೊಂಡು ಬೇಟೆ ಉಡುಪುಗಳನ್ನು ಧರಿಸಿ ಸೈನ್ಯ ಸಮೇತ ಹೊರಟ. ದಿಲೀಪ ಮಹಾರಾಜ ಬೇಟೆಗೆ ತೆರಳಿದ ಆ ದಟ್ಟ ಅರಣ್ಯ ಕ್ರೂರ ಮೃಗಗಳಿಂದ ಕೂಡಿತ್ತು. ಕ್ರೂರ ಪ್ರಾಣಿಗಳು ಹತ್ತಿರದ ಗ್ರಾಮಗಳ ಮೇಲೆರಗಿ ದನ ಕರುಗಳನ್ನ, ಮನುಷ್ಯರನ್ನ ನಾಶ ಮಾಡಿ ನಾನಾ ಬೀಭತ್ಸವನ್ನ ಉಂಟು ಮಾಡ್ತಾ ಇದ್ವು. ದಿಲೀಪ ಮಹಾರಾಜ ಅರಣ್ಯದಲ್ಲಿ ಬೀಡು ಬಿಟ್ಟು ಹೊಂಚು ಹಾಕಿ ಕ್ರೂರ ಮೃಗಗಳನ್ನ ಕೊಲ್ಲುತ್ತಿದ್ರು. ಹೀಗೆ ಕೆಲವು ದಿನಗಳವರೆಗೆ ಕಾಡಿನಲ್ಲಿದ್ದ ಅನೇಕ ಕ್ರೂರ ಮೃಗಗಳನ್ನ ಅಂತ್ಯಗೊಳಿಸಿದ್ರು. ದಿಲೀಪ ಮಹಾರಾಜ ಒಂದು ದಿನ ಮೃಗವೊಂದರ ಮೇಲೆ ಬಿಟ್ಟ ಬಾಣದಿಂದ ತಪ್ಪಿಸಿಕೊಂಡು ಆ ಮೃಗ ಓಡಿಹೋಯ್ತು. ಹಠ ತೊಟ್ಟ ದಿಲೀಪ ರಾಜ ಅದರ ಬೆನ್ನಟ್ಟಿದ. ಅವರ ಹಿಂದೆ ರಾಜಪರಿವಾರ ವೇಗದಿಂದ ಹಿಂಬಾಲಿಸುತ್ತಿತ್ತು. ಆ ಒಂದು ಮೃಗ ದಟ್ಟ ಗೊಂಡಾರಣ್ಯವನ್ನ ಪ್ರವೇಶಿಸಿತು. ಅಷ್ಟು ಹೊತ್ತಿಗೆ ದಿಲೀಪ ರಾಜನು ತುಂಬಾ ಆಯಾಸಗೊಂಡು ಬಾಯಾರಿಕೆಯಿಂದ ನಾಲಿಗೆ ಒಣಗಿತ್ತು. ಇಡೀ ಪರಿವಾರ ನೀರಿಗಾಗಿ ಅರಸುತ್ತಿತ್ತು. ದಿಲೀಪ ರಾಜನ ಅದೃಷ್ಟಕ್ಕೆ ಅಲ್ಲಿ ಒಂದು ಸರೋವರ ಕಾಣಿಸಿತು. ದಿಲೀಪ ರಾಜ ಸಂತಸದಿಂದ ಸರೋವರವನ್ನ ಸಮೀಪಿಸಿದ. ಆ ಸರೋವರ ಅಸಂಖ್ಯಾತ ನೈದಿಲೆಗಳಿಂದ ತುಂಬಿ ತುಂಬಾ ಮನೋಹರವಾಗಿತ್ತು. ರಾಜ ಮತ್ತು ಪರಿವಾರ ಸಂತೃಪ್ತಿಯಿಂದ ನೀರು ಕುಡಿದರು. ದಡದ ಮೇಲಿರುವ ವಟವೃಕ್ಷದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಬೇಟೆಯಲ್ಲಿ ಚೆದುರಿ ಓಡಿದ ಹುಲಿಗಳು, ಸಿಂಹಗಳು, ಕಾಡು ಹಂದಿಗಳು ಇತ್ಯಾದಿ ಕ್ರೂರ ಮೃಗಗಳು ಆ ಸರೋವರದ ಬಳಿಗೆ ಬಂದವು. ಅವುಗಳನ್ನು ನೋಡಿದ ದಿಲೀಪರಾಜ ಮತ್ತು ಪರಿವಾರ ಅವುಗಳನ್ನ ಕೊಂದು ಹಾಕಿದರು. ಸಂತಸಗೊಂಡ ದಿಲೀಪರಾಜ ಅವುಗಳ ಚರ್ಮ ತೆಗೆಸಿ ತೆಗೆದುಕೊಂಡು ತನ್ನ ನಗರಕ್ಕೆ ಹೊರಟರು. ಹೀಗೆ ತನ್ನ ರಾಜ್ಯದತ್ತ ಹೊರಟಿದ್ದ ಸಮಯದಲ್ಲಿ ಮಾರ್ಗ ಮಧ್ಯದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣ ಎದುರಾದ. ಆ ಬ್ರಾಹ್ಮಣನು ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ. ಆ ವಿಪ್ರೋತ್ತಮನನ್ನು ನೋಡಿದ ದಿಲೀಪ ಮಹಾರಾಜ ಅಂಜಲಿಬದ್ಧನಾಗಿ ಪ್ರಣಾಮಗೈದು ನಿಂತುಕೊಂಡನು. ಆ ಬ್ರಾಹ್ಮಣನು ಕ್ಷಣ ಬಿಟ್ಟು ರಾಜನನ್ನು ಕಂಡು, ಈತನ ಮುಖ ವರ್ಚಸ್ಸನ್ನು ನೋಡಿದರೆ ಗುಣವಂತನಂತೆ ಕಾಣುತ್ತಾನೆ, ಈತನಿಗೆ ಏನಾದರೂ ಉಪಕಾರ ಮಾಡುವುದು ಒಳ್ಳೆಯದು ಎಂದು ಮನಸ್ಸಿನಲ್ಲಿ ಉದ್ದೇಶಿಸಿ, ಮಹಾರಾಜ, ಶುಭಕರವಾದ ಈ ಮಾಘ ಮಾಸದಲ್ಲಿ ಸರೋವರ ಹತ್ತಿರದಲ್ಲಿದ್ದರೂ ಅದರಲ್ಲಿ ಸ್ನಾನ ಮಾಡದೆಯೇ ಮನೆಗೆ ಹೋಗುತ್ತಿರುವೆಯಲ್ಲ ಯಾಕೆ? ಮಾಘ ಮಾಸದ ಮಹಿಮೆ ನಿಮಗೆ ತಿಳಿಯದೆ ಎಂದು ಪ್ರಶ್ನಿಸಿದ. ಆ ಮಾತಿಗೆ ದಿಲೀಪರಾಜ ಆಶ್ಚರ್ಯಚಕಿತನಾಗಿ ಆ ವೃದ್ಧ ಬ್ರಾಹ್ಮಣನನ್ನು ನೋಡಿ, ವಿಪ್ರೋತ್ತಮ, ಯಾಕೆ ಹಾಗೆ ಪ್ರಶ್ನಿಸಿದಿರಿ ಎಂದು ಕೇಳಿದಾಗ, ಪರಮ ಪಾವನವಾದ ಮಾಘಮಾಸವಲ್ಲವೇ, ಆದುದರಿಂದ ಅದನ್ನು ನೆನಪಿಸುತ್ತಿದ್ದೇನೆ ಎಂದ ಬ್ರಾಹ್ಮಣೋತ್ತಮ.
ಪೂಜ್ಯರೇ, ನನಗೆ ಜ್ಞಾಪಕವಿಲ್ಲ. ಅರಮನೆಯಲ್ಲಿದ್ದಿದ್ರೆ ಪುರೋಹಿತರು ತಿಳಿಸ್ತಾ ಇದ್ರು. ನಾನು ಬೇಟೆಯ ಸಲುವಾಗಿ ಬಂದು ಕೆಲವು ದಿನಗಳೇ ಆಗಿ ಈ ಕಾಡಿನಲ್ಲೇ ಇರುವುದರಿಂದ ನನಗೆ ಈ ವಿಷಯ ಜ್ಞಾಪಕವಿಲ್ಲ. ಆದ್ದರಿಂದ ತಾವು ಕೃಪೆ ತೋರಿ ಮಾಘ ಮಾಸದ ಮಹಿಮೆಯನ್ನು ತಿಳಿಸಬೇಕಾಗಿ ಪ್ರಾರ್ಥಿಸುತ್ತೇನೆ ಎಂದು ದಿಲೀಪ ಮಹಾರಾಜ ಬೇಡಿಕೊಂಡರು. ರಾಜ, ಈ ಸರೋವರದಲ್ಲಿ ಸ್ನಾನ ಮಾಡಿ ಪರಿಶುದ್ಧರಾಗಿ ಬನ್ನಿ, ನಂತರ ಮಾಘಮಾಸದ ಮಹಿಮೆ ಮತ್ತು ವಿಧಾನವನ್ನು ಕುರಿತು ಹೇಳುತ್ತೇನೆ ಎಂದು ಬ್ರಾಹ್ಮಣನು ನುಡಿದಾಗ ರಾಜನು ಸರೋವರಕ್ಕೆ ಹೋಗಿ ಸ್ನಾನ ಮಾಡಿ ಬಂದನು. ದಿಲೀಪ ರಾಜನನ್ನು ಹರಸಿದ ಆ ಬ್ರಾಹ್ಮಣ, ರಾಜ, ಸೂರ್ಯವಂಶದ ಕುಲಗುರುಗಳಾದ ವಶಿಷ್ಠ ಮಹರ್ಷಿಗಳು ಆಗಾಗ್ಗೆ ತಮ್ಮಲ್ಲಿಗೆ ಬರುವರಲ್ಲವೇ? ಅವರಿಂದ ಮಾಘಮಾಸದ ಮಹಿಮೆಯನ್ನು ಕುರಿತು ತಿಳಿದುಕೋ. ಆ ಮಹರ್ಷಿಗಳಿಗೆ ತಿಳಿಯದ್ದು ಯಾವುದೂ ಇಲ್ಲ. ನೀನು ಆ ಕೆಲಸ ಮಾಡು ಎಂದು ಬ್ರಾಹ್ಮಣನು ತನ್ನ ದಾರಿಯಲ್ಲಿ ತಾನು ಹೊರಟು ಹೋದ. ತನ್ನ ಪರಿವಾರದೊಂದಿಗೆ ನಗರ ತಲುಪಿದ ದಿಲೀಪ ಮಹಾರಾಜ ಪದೇ ಪದೇ ವಿಪ್ರೋತ್ತಮನ ಮಾತುಗಳನ್ನ ನೆನಪು ಮಾಡಿಕೊಳ್ಳುತ್ತಾ ಹೇಗೋ ಆ ರಾತ್ರಿ ಕಳೆದ. ಮಾರನೇ ದಿನ ಪ್ರಾತಃ ಕಾಲದಲ್ಲಿಯೇ ಎದ್ದು ಕಾಲಕೃತ್ಯಗಳನ್ನ ಪೂರೈಸಿಕೊಂಡು ಒಳ್ಳೆ ಉಡುಪುಗಳನ್ನ ಸಕಲಾಭರಣಗಳನ್ನ ಧರಿಸಿ ಮಂತ್ರಿ ಸಾಮಂತರುಗಳ ಸಹಿತ ವಶಿಷ್ಠರ ಆಶ್ರಮಕ್ಕೆ ಹೊರಟರು. ಆ ಸಮಯದಲ್ಲಿ ವಶಿಷ್ಠ ಮಹರ್ಷಿಗಳು ತಪಸ್ಸನ್ನ ಆಚರಿಸ್ತಾ ಇದ್ರು. ಶಿಷ್ಯರು ವೇದ ಪಠನ ಮಾಡುತ್ತಿದ್ದರು. ಆ ದೃಶ್ಯವನ್ನು ನೋಡಿದ ದಿಲೀಪ ರಾಜ ಅವರ ತಪೋಭಂಗ ಮಾಡಲು ಇಚ್ಛಿಸಲಿಲ್ಲ. ಅದು ಘೋರ ಅಪರಾಧ ಕೂಡ. ಅದಕ್ಕೆ ಕಾದು ಕುಳಿತ. ರಾಜನಿಗೆ ವಶಿಷ್ಠ ಮಹರ್ಷಿಗಳು ಗುರು ಸಮಾನರು, ಕುಲಗುರುಗಳೂ ಸಹ ಆಗಿದ್ದರಿಂದ ಗುರುಭಕ್ತಿ ಅವನಲ್ಲಿ ಹೆಚ್ಚಾಗಿಯೇ ಇತ್ತು. ಸ್ವಲ್ಪ ಹೊತ್ತಿಗೆ ವಶಿಷ್ಠರು ಧ್ಯಾನದಿಂದ ಹೊರಬಂದರು. ರಾಜನ ಯೋಗಕ್ಷೇಮ ವಿಚಾರಿಸಿದರು. ಉಚಿತಾಸನದ ಮೇಲೆ ಕೂರಿಸಿ ಆತನ ಬರುವಿಕೆಗೆ ಕಾರಣವನ್ನ ಕೇಳಿದರು. ದಿಲೀಪ ರಾಜ ವಸಿಷ್ಠರನ್ನ ಉದ್ದೇಶಿಸಿ, ಪೂಜ್ಯರೇ, ತಮ್ಮಿಂದ ಅನೇಕ ರಾಜಧರ್ಮವನ್ನು, ಪುರಾಣ ಇತಿಹಾಸಗಳನ್ನು ಕೇಳಿ ಸಂತಸಪಟ್ಟಿದ್ದೇನೆ. ಆದರೆ ಮಾಘಮಾಸದ ಮಹಿಮೆಯ ವಿಚಾರವು ನನಗೆ ತಿಳಿಯದು. ಆ ವಿಷಯವನ್ನು ತಿಳಿಯಬಯಸಿ ತಮ್ಮಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ಪರಮ ಪಾವನವೂ ಮಂಗಳಪ್ರದವೂ ಆದ ಮಾಘಮಾಸ ಮಹಿಮೆಯನ್ನ ತಿಳಿಸಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡಿ ಎಂದು ಕೇಳಿಕೊಂಡನು. ಹೌದು ದಿಲೀಪ ಮಹಾರಾಜ, ನೀನು ಕೋರಿದ ಕೋರಿಕೆಯು ಸಮಂಜಸವಾದದ್ದೇ. ಮಾಘಮಾಸದ ಮಹಿಮೆಯನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದ ಅವಶ್ಯಕತೆ ಬಹಳಷ್ಟಿದೆ. ಮಾಘಮಾಸದ ಮಹಿಮೆಯನ್ನು, ಶ್ರೇಷ್ಠತೆಯನ್ನು ವರ್ಣಿಸುವುದಕ್ಕೆ ನನ್ನಿಂದಲೂ ಸಾಧ್ಯವಿಲ್ಲ. ಬೇರೆ ದಿನಗಳಲ್ಲಿ ಮಾಡುವ ಯಜ್ಞ ಯಾಗಾದಿಗಳು ಕೊಡದಷ್ಟು ಫಲ ಕೇವಲ ಮಾಘಮಾಸದಲ್ಲಿ ನದಿ ಸ್ನಾನ ಮಾಡಿದ ಮಾತ್ರಕ್ಕೆ ಉಂಟಾಗುತ್ತದೆ.
ಆದ್ದರಿಂದ ಈ ಮಾಸದಲ್ಲಿ ಮಾಡುವ ನದಿ ಸ್ನಾನದಿಂದ ಮನುಷ್ಯನು ಅತ್ಯಧಿಕ ಪುಣ್ಯಾತ್ಮನಾಗುತ್ತಾನೆ. ಅಷ್ಟೇ ಅಲ್ಲ, ಈ ಮಾಘಮಾಸವು ಎಲ್ಲ ವಿಧದಲ್ಲೂ ಪುಣ್ಯಪ್ರದವಾದದ್ದು. ಅಷ್ಟೇ ಅಲ್ಲ, ಇತರ ಪುಣ್ಯ ಕಾರ್ಯಗಳಿಂದ ತಾತ್ಕಾಲಿಕವಾಗಿ ಸ್ವರ್ಗಲೋಕ ಪ್ರಾಪ್ತವಾಗುವುದು. ಆದರೆ ಮಾಘಮಾಸ ವ್ರತ ಮಾಡಿ ಗಳಿಸಿದ ಪುಣ್ಯ ಫಲದಿಂದ ಶಾಶ್ವತ ಸ್ವರ್ಗಲೋಕ ಪ್ರಾಪ್ತವಾಗುತ್ತದೆ. ಇದಕ್ಕಿಂತ ಮಹತ್ತರವಾದದ್ದು ಮತ್ತೊಂದಿಲ್ಲ ಎಂದರು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ದ್ವಿತೀಯೋಧ್ಯಾಯ ಮುಕ್ತಾಯ.
ಕೇಳಿದ್ರಲ್ಲ ಸ್ನೇಹಿತರೆ, ಮಾಘ ಮಾಸದಲ್ಲಿ ನಾವು ಆಚರಣೆ ಮಾಡುವಂಥ ಸ್ನಾನ, ಪೂಜೆ, ದಾನಕ್ಕೆ ಎಷ್ಟೊಂದು ಮಹತ್ವ ಇದೆ ಅಂತ. ಇದರ ಒಂದು ಪುಣ್ಯ ಫಲದಿಂದ ಶಾಶ್ವತವಾದಂಥ ಸ್ವರ್ಗಲೋಕ ಪ್ರಾಪ್ತವಾಗುತ್ತೆ. ಇದು ಈ ಕಥೆಯ ಸಾರಾಂಶ. ಮುಂದಿನ ಕತೆ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?